ಲೋಕಸಭಾ ಚುನಾವಣೆಯ ಎನ್.ಡಿ.ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ತಮ್ಮ ಕಾರ್ಯಕರ್ತರ ಜೊತೆ ಪ್ರಚಾರದಲ್ಲಿ ತೊಡಗಿದ್ದು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿ ಹಾಗೂ ಸಾದಲಿ ಹೋಬಳಿ ಕ್ಷೇತ್ರದಲ್ಲಿ ತುಂಬಾ ಬಿರುಸಿನ ಮತ ಪ್ರಚಾರ
ಇವರ ಕೊಡುಗೆ ಏನು, ಭಾರತ ದೇಶ ಎಲ್ಲಿತ್ತು, ಇವತ್ತು ಎಲ್ಲಿದೆ ಅಂತಕ್ಕಂಥದ್ದು ನಮ್ಮ ನಾಯಕರು ಹೇಳಿದರೆ, ಮನೇಲಿರ್ತಕ್ಕಂಥ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಕೂಡ ಮಕ್ಕಳ ಲೆವೆಲಲ್ಲಿ ಇವತ್ತು ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಒಂದೇ ಒಂದು ವಿಷಯ ನಾವೆಲ್ಲ ಮರ್ತಿದ್ದೀವಿ. 400 ಸೀಟ್ ಇರ್ತಕ್ಕಂಥ ಕಾಂಗ್ರೆಸ್ ಇವತ್ತು 40 ಸೀಟ್ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಮೊನ್ನೆ ಸರಿ ಎಲೆಕ್ಷನ್ ಅಲ್ಲಿ ಈಗಾಗಲೇ ಒಂದು ಎರಡು ಮೂರು ಸರಿ ಹೇಳಿದ್ದೀನಿ, ಸತತವಾಗಿ ಕಾರ್ಯಾಗಾರ ಮಾಡಿ ಮತ್ತೆ ಹೆಂಗೆ ಇವತ್ತು ನಮ್ಮ ಜನಕ್ಕೆ ಟೋಪಿ ಹಾಕಿ ಸರ್ಕಾರ ತರಬೇಕು ಅಂತಕ್ಕಂಥ ಕಾರ್ಯಾಗಾರ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯವರು, ಡಿ.ಕೆ. ಶಿವಕುಮಾರ್ ಅವರು ತಮಗೆಲ್ಲ ಈಗಾಗಲೇ ರುಜುವಾಗಿದೆ. ಗ್ಯಾರಂಟಿಗಳ ಬಗ್ಗೆ ಎಲ್ಲರೂ ಸತತವಾಗಿ ಈಗ ಎಲ್ಲ ಹೇಳಿದ್ರು. ಏನು 100, 150 ಮ್ಯಾನಿಫೆಸ್ಟೋ ಪ್ರಣಾಳಿಕೆ ಏನು ಕೊಟ್ಟಿರ್ತಕ್ಕಂಥ ಎಲ್ಲಾ ಸರ್ಕಾರಗಳು ಬಂದಿರತಕ್ಕಂಥ ಮೋದಿಜಿಯವರು ಕೂಡ ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು 10 ವರ್ಷದಲ್ಲಿ ಎಲ್ಲ ಮಾಡಿದ್ದಾರೆ. ಯಾವತ್ತೂ ಅವರು ಗ್ಯಾರಂಟಿ ಒಂದು ಎರಡು ಅಂತ ಹೇಳಿರಲಿಲ್ಲ. ಅವರ ಪ್ರಣಾಳಿಕೆನೆ ಕಂಪ್ಲೀಟ್ ಗ್ಯಾರಂಟಿ ಮಾಡಿ 10 ವರ್ಷ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದರೆ ನಮ್ಮ ಜನ ಅದು ಅರ್ಥ ಆಗಿರಲಿಲ್ಲ. ಪ್ರಣಾಳಿಕೆ ಕೊಟ್ಟರು, ಅದರಲ್ಲಿ ಐದು ಮಾತ್ರ ಗ್ಯಾರಂಟಿ ಅಂತ ಕೊಟ್ಟು ಆ ಗ್ಯಾರಂಟಿಗಳು ಯಾವ ಮಟ್ಟಕ್ಕೆ ಬಂದು ಇವತ್ತು ನಿಂತಿದೆ ಗೊತ್ತಿದೆ. ಅದೇ ನಿಟ್ಟಿನಲ್ಲಿ ಕೂಡ ಈಗ ಭಾರತದಲ್ಲಿ ಮತ್ತೊಂದು ಬಾರಿ ಮೋದಿಜಿ ಆಗ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಭಯ ಬಂದು ರಾಹುಲ್ ಗಾಂಧೀಜಿಯವರು ಎಲ್ಲ ಹೇಳ್ತಾ ಇದ್ರು. ಅವರೊಂದು ಗ್ಯಾರಂಟಿಗಳು ಆಲ್ರೆಡಿ ಪ್ರಕಟಣೆ ಮಾಡ್ತಾ ಇದ್ದಾರೆ. ತಮ್ಗೆಲ್ಲ ಹೇಳೋದಿಷ್ಟೇ, ಮತ್ತೆ ಏನಾದ್ರೂ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ, ಎಲ್ಲೂ ಬರಲ್ಲ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಮಕ್ಕಳ ಟೋಪಿ ಹಾಕಿರ್ತಕ್ಕಂಥ ಕಾಂಗ್ರೆಸ್ ಬಗ್ಗೆ ಹುಷಾರಾಗಿ ಈ ಸರಿ ಮಾತ್ರ ಎಲ್ರಿಗೂ ನೀವು ಹೇಳ್ಬೇಕು. ಮತ್ತೆ ಯಾವಾಗಲಿಲ್ಲ. ಏನು 25 ಸೀಟು ಬಿಜೆಪಿಗೆ, 3 ಸೀಟು ನಮ್ಮ ಜೆಡಿಎಸ್ಗೆ ಇರ್ತಕ್ಕಂಥ ಮೈತ್ರಿ ಮಾಡ್ಕೊಂಡು ಇವತ್ತು ಎಲೆಕ್ಷನ್ ಹೋಗಿದ್ದೀವಿ. 28ಕ್ಕೆ 28 ಗೆದ್ದರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಕೂಡ ಡೆಲ್ಲಿಯಿಂದ ಎಂಥ ಕಾರ್ಯಕ್ರಮಗಳು ಬೇಕಾದ ಕರ್ನಾಟಕಕ್ಕೆ ಕೇಳತಕ್ಕಂಥ ಅವಕಾಶ ಇರುತ್ತೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಇವತ್ತಿಂದನೇ ಇರ್ತಕ್ಕಂಥದ್ದು ಬರೀ 10 ದಿವಸ ಮನೇಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ, ಮಕ್ಕಳಿಗೆ, ನಿಮ್ಗೆ ಎಲ್ಲಾರ್ಗು ಹೇಳಿ, ಏನ್ ಮಕ್ಮಲ್ ಟೋಪಿ ಹಾಕ್ತಕ್ಕಂಥ ಕಾಂಗ್ರೆಸ್ ಮತ್ತೆ ನಮ್ಮಂಗಿಲ್ಲ, ಹಾಕಿದ್ರೆ ಮತ್ತೆ ವಾಪಸ್ಸು ನಾವು ಹಿಂದಕ್ಕೆ ಹೋಗ್ತೀವಿ ಅಂತ ಹೇಳಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ, ನಾ ಎನ್‌ಡಿಎ ಮೈತ್ರಿಕೂಟದ ಅಭ್ಯರ್ಥಿನ ಗೆಲ್ಲಿಸ್ಬೇಕಂತ ಹೇಳಿ ಮತಯಾಚನೆ ಮಾಡಬೇಕಂತ ಹೇಳಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ಏಕೆ ಪ್ರಧಾನಮಂತ್ರಿ ಆಗಬೇಕು ಅಂತ, ಮತ್ತೆ ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ಆದ್ರೆ ಏನೇನು ಉಪಯೋಗ ಆಗುತ್ತೆ ಅಂತ ಎಲ್ಲ ಹೇಳಿದ್ದಾರೆ. ನಾನು ಹೇಳೋದು ಒಂದೇ, ಏನು 26ನೇ ತಾರೀಕು ನೀವು ಎಲೆಕ್ಷನ್ ಫೇಸ್ ಮಾಡ್ತೀರೋ, ಏನು ನೀವು ಎಲೆಕ್ಷನ್ ವೋಟ್ ಹಾಕಕ್ ಹೋಗ್ತೀರೋ, ಆ ವೋಟ್ ಹಾಕೋದು ನಿಮ್ಮ ಭವಿಷ್ಯದ್ದು, ನಮ್ಮ ದೇಶದ ಭವಿಷ್ಯ.
ಏನು ಇಡೀ ಪ್ರಪಂಚ ಮೂರನೇ ಬಾರಿ ಮತ್ತೆ ಮೋದಿಯವರು ಪ್ರಧಾನ ಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದಾರೋ ಅದನ್ನ ಈಡೇರಿಸೋದು ನಿಮ್ಮ ಕೈಯಲ್ಲಿದೆ. ಇಡೀ ಪ್ರಪಂಚ ನೋಡ್ತಾ ಇದೆ, ಆದ್ರೆ ಆ ಓಟ್ ಹಾಕೋ ಜವಾಬ್ದಾರಿ ನಿಮ್ಮ ಮೇಲಿದೆ. ದಯವಿಟ್ಟು 26ನೇ ತಾರೀಕು ಏನ್ ನೀವು ಓಟ್ ಹಾಕ್ತೀರೋ ತೆನೆ ಹೊತ್ತ ರೈತ ಮಹಿಳೆಗೆ ಹಾಕ್ಬೇಕಾಗುತ್ತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ. ಯಾಕಂದ್ರೆ ಮೈತ್ರಿ ಆಗಿರೋದು ಜೆಡಿಎಸ್ ಮತ್ತು ಬಿಜೆಪಿಗೆ, ಇದು ಜೆಡಿಎಸ್ ಬಿಟ್ಟುಕೊಟ್ಟಿದ್ದಾರೆ ಸೀಟು. ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ 2ಕ್ಕೆ ನೀವು ಓಟ್ ಹಾಕ್ಬೇಕು. ದಯವಿಟ್ಟು ನೀವು ಆಶೀರ್ವಾದ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಾರಾಯಣ ಸ್ವಾಮಿ ಅಣ್ಣವ್ರು ಹೇಳಿದ್ರು, ದೇವೇಗೌಡರ ಅಪ್ಪಾಜಿ ಮತ್ತೆ ಕುಮಾರಣ್ಣ ಇಬ್ರು ಒತ್ತಾಯ ಮಾಡಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು ಅಂತ. ಒತ್ತಾಯ ಅಲ್ಲ, ಅವರು ನನ್ನ ಮೇಲೆ ನಂಬಿಕೆ ಐತೆ, ಈ ಸತಿ ಗೆದ್ದೇ ಗೆಲ್ತಾನೆ, ಸಂಸದರಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗೇ ಆಗ್ತಾನೆ. ಅದ್ರ ಜೊತೆ ಏನು ಬಿಜೆಪಿ ಮುಖಂಡರು ಜೊತೆಯಲ್ಲಿ ಸೇರಿದ್ದಾರೆ, ಇಬ್ಬರು ಸೇರಿ ಈ ಲೋಕಸಭಾ ಕ್ಷೇತ್ರ ಗೆದ್ದು ಗೆದ್ದು ಕೊಡ್ತಾರೆ ನಮ್ಗೆ ಅಂತ ಒಂದು ನಂಬಿಕೆ ಇದೆ. ದಯವಿಟ್ಟು ಆ ನಂಬಿಕೆ ಉಳಿಸ್ಕೋಬೇಕಂದ್ರೆ ಆ 26ನೇ ತಾರೀಕು ನೀವು ಮತ ಚಲಾಯಿಸಿದಾಗ ತೆನೆ ಹೊತ್ತ ರೈತ ಮಹಿಳೆಗೆ ಮೋದಿ ಸರ್ಕಾರ ಉಳಿಸ್ಬೇಕು ಅಂತ ಮತ್ತೆ ಬರಬೇಕು ಅಂದ್ರೆ ಮೋದಿ ಅವ್ರಿಗೆ ಓಟ್ ಹಾಕೋದು, ದೇವೇಗೌಡರಿಗೆ ಓಟ್ ಹಾಕೋದು, ನನಗೆ ಓಟ್ ಹಾಕೋದು ಎಲ್ಲ ಒಂದೇ. ಈ ಓಟು ನಿಮ್ಮ ಕೈಯಲ್ಲಿದೆ. ಏನು ನೀವು 26ನೇ ತಾರೀಕು ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ 2ಕ್ಕೆ ಓಟ್ ಹಾಕ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದು ಈಡೇರಿಸ್ತೀರಾ ನೀವು ಅಂತ ನಂಬಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.